ವಿಧಾನಪರಿಷತ್ ಚುನಾವಣೆ ಮೊದಲ ಪ್ರಾಶಸ್ತ್ಯ ಮತ ನೀಡುವಂತೆ ಮನವಿ ಮಾಡಿದ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡ. ಜೂನ್ 3ರಂದು ನಡೆಯುವ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡರವರು ಮಹದೇವಪುರ ಕ್ಷೇತ್ರದ ಮುಖಂಡರ ಸಭೆಯನ್ನ ನಡೆಸಿ ಮೊದಲ ಪ್ರಾಶಸ್ತ್ಯದ ಮತ ನೀಡುವಂತೆ ಮನವಿ ಮಾಡಿದರು. ಮಹದೇವಪುರ ಕ್ಷೇತ್ರದ ಬೆಳತೂರಿನಲ್ಲಿ ಆಯೋಜಿಸಲಾಗಿದ್ದ ಪ್ರಮುಖ ನಾಯಕರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ಈ ಹಿಂದೆ ನಡೆದ ಚುನಾವಣೆಯಲ್ಲಿ ಕಡಿಮೆ ಅಂತರದಿಂದ ಸೋಲಾಗಿದ್ದು, ಈ ಬಾರಿ ಪಕ್ಷದ ನಾಯಕರು ಸವಾಲಾಗಿ ಸ್ವೀಕರಿಸಿ ಕೆಲಸ ಮಾಡುತ್ತಿದ್ದು, ಗೆಲುವು ಖಚಿತವೆಂದು ಭರವಸೆ ವ್ಯಕ್ತಪಡಿಸಿ ವಿಧಾನ ಪರಿಷತ್ನಲ್ಲಿ ಪದವೀಧರರ ಧ್ವನಿಯಾಗಿ ಕಾರ್ಯನಿರ್ವಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್, ಉದಯ್ ಕುಮಾರ್, ಮುತ್ಸಂದ್ರ ಕೃಷ್ಣಾರೆಡ್ಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಯಾರನ್ನ ಚುನಾವಣೆಗೆ ನೇಮಿಸಿದ್ದೀರಾ ಅವ್ರಿಗೆ ದಯಮಾಡಿ ಅದನ್ನು ಸ್ವಲ್ಪ ಕೊಡಿಸೋಂಥ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ.
50% ಇದೆ, ಈ 50%
ಅದು ಕಾಂಟ್ಯಾಕ್ಟ್ ನಂಬರ್ ಯಾವುದು ಅಲ್ಲ,
ಇಲ್ಲ. ನಾವು ಅಡ್ರೆಸ್ ಕಲೆಕ್ಟ್ ಮಾಡಿಕೊಟ್ರೆ ಅವ್ರು ಬಂದ್ಬಿಡ್ತಾರೆ. ಹಂಗಾಗಿ ನಾವು
ಅಲ್ಲ, ಅಟ್ಲೀಸ್ಟ್ ನಿಮ್ಮ ಕಡೆಯಿಂದ ಆದ್ರೂ ಅವ್ರನ್ನ ಇದು ಕೆಲವರು ಹಂಚ್ಕೊಳ್ಳೋರು ಇರ್ತಾರೆ ಬಿಜೆಪಿ ಜೊತೆ, ಎಲ್ಲರೂ ಅಲ್ಲ, ಕೆಲವರು ಇರ್ತಾರೆ.
ಹೌದು.
ಆದಷ್ಟು ಕೆಲವರು ಈಗ ನಾವ್ಯಾರ ಸ್ನೇಹಿತರು ನಮಗೂ ಅವ್ರು ಕೊಟ್ಟಿದ್ದಾರೆ, ಕೆಲವರು ಅವರು ನಮ್ಮ.
ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯ ಪೂರ್ವಭಾವಿಯಾಗಿ ಇವತ್ತು ಸನ್ಮಾನ್ಯ ಮಾಜಿ ಸಚಿವರು ಮತ್ತು ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ನಾಗೇಶ್ ಅವರ ನೇತೃತ್ವದಲ್ಲಿ ಇಲ್ಲಿನ ಎಲ್ಲ ಬ್ಲಾಕ್ ಅಧ್ಯಕ್ಷರು ಮತ್ತು ವಾರ್ಡಿನ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ನ ಮುಖಂಡರನ್ನು ಕರೆದು ಇವತ್ತು ಒಂದು ಸಭೆಯನ್ನು ಮಾಡಲಾಯಿತು. ಈ ಸಭೆಯಲ್ಲಿ ತುಂಬ ಸಂತೋಷವಾಗಿ ಎಲ್ಲ ಮುಖಂಡರು ಸಹ ಆಗಮಿಸಿ ನಮಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದರೆ, ಏನಿವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಸನ್ಮಾನ್ಯ ಪುಟ್ಟಣ್ಣವರ ಗೆಲುವು ಏನು ಶಿಕ್ಷಣ ಕ್ಷೇತ್ರದಲ್ಲಾಗಿದೆ ಮತ್ತು ನಾನು ಸಹ 1-1.5 ವರ್ಷಗಳ ಕಾಲ ಸತತವಾಗಿ ಕ್ಷೇತ್ರದಲ್ಲಿದ್ದೀನಿ. ಹಾಗಾಗಿ ಎಲ್ಲ ಅಂಶಗಳನ್ನು ಒಳಗೊಂಡು ಒಂದು ಉತ್ತಮವಾದ ವಾತಾವರಣ ಇರೋದ್ರಿಂದ ಗೆಲ್ಲುವಂಥ ಲಕ್ಷಣಗಳಿದೆ. ಹಾಗಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು, ಬೆಂಬಲವನ್ನು ಕೊಡಬೇಕು ಅಂತೇಳಿ, ಅದೇ ರೀತಿಯಾಗಿ ಕನಿಷ್ಠ ನೀವು ಬಂದಿರತಕ್ಕಂಥ ಮುಖಂಡರು ಒಬ್ಬ ಒಂದು ವಾರ್ಡಲ್ಲಿರ್ತಕ್ಕಂಥ ಒಂದು 500-600 ಓಟಿಗೆ ಒಂದು 25 ಜನಕ್ಕೆ ಒಬ್ಬರಂತೆ ನೇಮಕ ಮಾಡಿ ನೀವು ಆಶೀರ್ವಾದ ಮಾಡಿಸ್ಬೇಕು ಅಂತ ವಿನಂತಿ ಮಾಡಿಕೊಂಡಿದ್ದೀನಿ. ಹಾಗಾಗಿ ಎಲ್ಲ ತುಂಬ ಚೆನ್ನಾಗಿ ಒಂದು ಮನಸ್ಸಿನಿಂದ ಒಪ್ಪಿ, ತುಂಬ ಹೃದಯದಿಂದ ಒಪ್ಪಿ ಆ ಕೆಲಸವನ್ನು ಮಾಡ್ತಾರೆ. ವಿಶೇಷವಾಗಿ ಅದರ ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಸರ್ಕಾರ ಆಗಿದೆ. ಅದರ ಜೊತೆಯಲ್ಲಿ ರಾಮೋಜಿಗೌಡ ಅದು ನಾನು ಸಹ ಹಲವಾರು ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ಹೋದಂಥ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಯಾರು ಅಂದಾಗ ನಾನು ಸಹ ಏನೊಂದು ಎಕ್ಸ್ಪ್ರೆಸ್ ಇನ್ಫೋ ಅಂತ ಒಂದು ಕಂಪನಿಯನ್ನು ಮಾಡಿ ಸುಮಾರು ಪ್ರತಿದಿನ 5ರಿಂದ 10 ಜನಕ್ಕೆ ಏನು ಜಾಬ್ಗಳನ್ನು ಕೊಡಿಸ್ತಾ ಇದ್ದೀನಿ ಮತ್ತು ಜಾಬ್ ಮೇಳಗಳನ್ನು ಮಾಡಿ ಸುಮಾರು ಒಂದೇ ದಿನ 9,000 ಜನಕ್ಕೆ ಏನು ಕೆಲಸ ಕೊಡಿಸಿದ್ದೀನಿ. ಇದು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಒಂದೇ ದಿನ ಮಾಡಿ 9,000 ಜನಕ್ಕೆ ಕೆಲಸ ಕೊಟ್ಟು ಸ್ಟಾಪ್ ಮಾಡಿದಂಥ ವ್ಯಕ್ತಿ ಅಲ್ಲ. ಅದಾದ ಮೇಲೆ ಮತ್ತೆ ಜಯನಗರದಲ್ಲಿ ಅದೇ ರೀತಿ ಮಾಡಿ ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದೀನಿ. HSR ಅಲ್ಲಿ ಮಾಡಿದ್ದೀನಿ. ಪ್ರತಿದಿನ HSR ಅಲ್ಲಿ ಇರ್ತಕ್ಕಂಥ ನನ್ನ ಕಚೇರಿಯಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದೀನಿ ಮತ್ತು ಒಂದು ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಖಾಸಗಿ ಶಾಲೆಗೆ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಶಿಕ್ಷಕರು ಮತ್ತು ನೌಕರ ಸಂಘಟನೆಗಳ ಜೊತೆಯಲ್ಲಿ ನಿಕಟ ಸಂಪರ್ಕವನ್ನೊಂದು ಅವರ ಬೆಂಬಲವನ್ನು ಪಡೆದಿದ್ದೀನಿ. ಈ ಎಲ್ಲ ಅಂಶಗಳನ್ನು ಒಳಗೊಂಡು ಇಲ್ಲಿ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಿದ್ದಾರೆ.